ಸರ್, ನಮ್ಮ ಹೆಸರು ಗಂಗಾಧರ, ತಿಮ್ಮೇನಹಳ್ಳಿ, ಹೊನ್ನಾಳಿ ತಾಲೂಕು. ನಾವು ರೈತ ಇದರಿಂದ ಬಂದಿದ್ದೇವೆ. ನಮ್ಮ ಈ ಭದ್ರಾ ನಾಲೆಯಲ್ಲಿ ನಮಗೆ ಬರತಕ್ಕಂಥ ನಮ್ಮ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಬಲದಂಡೆ ನಾಲೆಯಲ್ಲಿ ನಮಗೆ ದಾವಣಗೆರೆ ಜಿಲ್ಲೆ ಬರ್ತಕ್ಕಂಥ ನೀರಿನಲ್ಲಿ ನಾಲೆಯನ್ನು ಸೀಳ್ಬಿಟ್ಟು ಚಿಕ್ಕಮಗಳೂರು, ತರೀಕೆರೆ ಆ ಭಾಗಕ್ಕೆ ಕುಡಿಯೋ ನೀರನ್ನು ಒಯ್ಯೋದಕ್ಕೆ ಇದನ್ನು ಮಾಡಿದ್ದಾರೆ. ಎಸ್ಟಿಮೇಟ್ ಮಾಡಿ ಪೈಪು ನಾಲೆಯನ್ನು ಸೀಳ್ಬಿಟ್ಟು ಪೈಪ್ಲೈನ್ ಮಾಡಿದ್ದಾರೆ. ಈಗ ಅದು ಪೈಪ್ಲೈನ್ ಮುಖಾಂತರ ನೀರು ಹೋದರೆ ನಮಗೆ ಕೆಳಭಾಗಕ್ಕೆ ನೀರು ತಲುಪೋದಿಲ್ಲ. ಹರಿಹರ, ದಾವಣಗೆರೆ ನಮ್ಮ ಭಾಗಕ್ಕೆ ಹೊನ್ನಾಳಿ ನೀರು ತಲುಪೋದಿಲ್ಲ. ಈಗಲೇ ನಮಗೆ ಮೊದಲೇ ಇವಾಗ ನೀರು ಅಟ್ಟಟ್ಟಾಗ್ತೈತೆ ನಮಗೆ. ರೈತರಿಗೆ ಬೆಳೆ ಬೆಳೆಯಕ್ಕೆ ಬೇಸಿಗೆ ನೀರು ನಮಗೆ ಸರಿಯಾಗಿ ನೀರು ಆಗ್ತಾಯಿಲ್ಲ. ಅಂಥದ್ರಲ್ಲಿ ಇವಾಗ ಮತ್ತೆ ಈಗ ಪೈಪ್ನಲ್ಲಿ ಅಲ್ಲಿ ಸುಮಾರು 4ರಿಂದ 5 ಅಡಿ ದೊಡ್ಡ ಪೈಪ್ ಹಾಕಿದ್ದಾರೆ. ಅದು 3 TMC ನೀರನ್ನು ಚಿಕ್ಕಮಗಳೂರು, ತರೀಕೆರೆ ಭಾಗ ಕುಡಿಯೋ ನೀರಿಗೆ ಒಯ್ತಿದ್ದಾರೆ. ಕುಡಿಯೋ ನೀರಿಗೆ ಒಯ್ಯೋಕ್ಕೆ ನಾವು ವಿರೋಧ ಮಾಡಲ್ಲ, ಯಾಕಂದ್ರೆ ಕುಡಿಯೋ ನೀರು ಎಲ್ಲರಿಗೂ ಹಕ್ಕೆಯ. ಕುಡಿಯೋ ನೀರು ಒಯ್ಲಿ, ಇನ್ನೀರು ಡ್ಯಾಮ್ನಲ್ಲಿ ಹಿಂದಕ್ಕಿರೋಂಥ ಹಿನ್ನೀರಿನಲ್ಲಿ ಅವರು ಕಾಮಗಾರಿಯನ್ನು ಮಾಡಿಬಿಟ್ಟು ಅಲ್ಲಿ ನೀರು ತಗೊಂಡು ಹೋಗಲಿ ಅವರು. ಅದು ಬಿಟ್ಟು ನಮಗೆ ನಾಲೆಯಲ್ಲಿ ಓಪನ್ ಮಾಡಿ, ಈ ತಾಯಿ ಹೃದಯ ಭಾಗ ಸೀಳದಂಗೆ ಸೀಳ್ಬಿಟ್ಟು ನಾಲೆ ಓಪನ್ ಮಾಡಿ ಅಲ್ಲಿ ನೀರನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಅದನ್ನು ಬಂದ್ ಮಾಡೋವರೆಗೂ ನಾವು ಹೋರಾಟ ನಿಲ್ಲಿಸೋದಲ್ಲ. ನಾವು ದಾವಣಗೆರೆ ಜಿಲ್ಲೆ ರೈತರು ನಮ್ಮ ಪ್ರಾಣವನ್ನು ಕೊಟ್ಟೆವು, ನಾವು ನೀರು ಬಿಡೋದಿಲ್ಲ. ನಮಗೆ ನೀರು ನಮ್ಮ ನೀರು ನಮಗೆ ಬೇಕು, ನಮ್ಮ ನೀರು ನಮ್ಮ ಹಕ್ಕು ಅದು. ಯಾಕಂದರೆ ನಮಗೆ ನಾವು ಅದೇ ಆ ಭದ್ರಾ ನೀರಿಂದನೇ ನಾವು ಅವಲಂಬನೆ ಆಗಿ ಇವತ್ತು ನಾವು ದಾವಣಗೆರೆ ಜಿಲ್ಲೆ ರೈತರು ಬದುಕ್ತಾ ಇರೋದು.
ಈ ಬಗ್ಗೆ ಸಚಿವರಿಗೆ ಏನಾದರೂ ಮನವಿ ಪತ್ರ ಕೊಟ್ಟಿದ್ದೀರಾ ಸರ್ ಇದುವರೆಗೆ?
ಸರ್, DK Shivakumar sir ಸಚಿವರಿಗೆ ಕೊಟ್ಟಿದ್ದಾರೆ. ನಮ್ಮ ಮುಖಂಡರು ರೇಣುಕಾಸ್ವಾಮಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಮುಖಂಡರು ಇದರಲ್ಲಿ ಕೊಟ್ಟಿದ್ದೇವೆ, ಮನವಿ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಯವರಿಗೂ ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟರು ಅವರು ಆಯಿತು ಬಂದು ನಾವು DK Shivakumar ಬಂದು ಪರಿಶೀಲನೆ ಮಾಡಿ ನೋಡಿ ನಾವು ಅದನ್ನು ಕೂಡಲೇ ಸರಿಪಡಿಸ್ತೀನಿ ಅಂತ ಹೇಳಿದರು. ಇದುವರೆಗೂ ಬಂದಿಲ್ಲ. ಅವ್ರು ಬಂದು ಸರಿಪಡಿಸಿದ್ರು ನಾವೇನು ಇಲ್ಲಿಗೆ ಬರ್ತಿರ್ಲಿಲ್ಲ ಬೆಂಗಳೂರವ್ರಿಗೂ.
ಈ ನಿಮ್ಮ ಶಾಂತನಗೌಡ ಆಗಿರ್ಬೋದು, ನಿಮ್ಮ ಮಲ್ಲಿಕಾರ್ಜುನ್ ಮಿನಿಸ್ಟರ್ ಆಗಿರ್ಬೋದು, ಅವ್ರು ಏನು ಹೇಳ್ತಾರೆ ವಿಚಾರದಲ್ಲಿ?
ಸರ್, ಅವರು ಯಾವುದನ್ನು ಕ್ರಮ ಕೈಗೊಂಡಿಲ್ಲ. ಅವ್ರು ಸುಮ್ಮನೆ ಅಲ್ಲೇ ಕೂತಲ್ಲೇ ಕುತ್ಕೊಂಡು ಇಲ್ಲ ನಾವು ಹೇಳ್ತೇವೆ, ಸರಿ ಮಾಡ್ತೇವೆ, ಹೇಳ್ತೇವೆ ಅಂತಾರೆ. ಯಾವುದೋ ಒಂದು ಕೆಲಸನೂ ಮಾಡಿಲ್ಲ. ಈಗ ಅಂತೂ ಪರಕ್ನಲ್ಲೇ ಐತಿ. ಇವತ್ತು ನಾವು ದಾವಣಗೆರೆ ಜಿಲ್ಲೆ ರೈತ ಒಕ್ಕೂಟದವರು ಮತ್ತು ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ರೇಣುಕಾಚಾರಿ, ಆಮೇಲೆ ಮಾಡಾಳ್ ಮಲ್ಲಿಕಣ್ಣನವರು, ಆಮೇಲೆ ಅಜಯ್ ಕುಮಾರ್ ದಾವಣಗೆರೆ ದಕ್ಷಿಣ ಅಜಯ್ ಕುಮಾರ್, ಲೋಕಿಕೆರೆ ನಾಗರಾಜು, ಇವರ ನಿಯೋಗದಲ್ಲಿ ರೈತ ಒಕ್ಕೂಟ ಎಲ್ಲ ಸೇರಿಬಿಟ್ಟು ನಾವು ಈ ಬೆಂಗಳೂರುವರೆಗೂ ಹೋರಾಟ ಮಾಡ್ಕೊಂತ ಬಂದದ್ದು. ಫಸ್ಟ್ ನಿಂತು ದಾವಣಗೆರೆ ಬಂದ್ ಮಾಡಿದ್ವಿ, ದಾವಣಗೆರೆಯಲ್ಲಿ ಹೋರಾಟ ಮಾಡಿದ್ವಿ, ದಾವಣಗೆರೆ ಹೈವೇ ಬಂದ್ ಮಾಡಿದ್ವಿ.
ಆಮೇಲೆ ಲಕ್ಕೋಳಿ ಭದ್ರಾ ಡ್ಯಾಮಿಗೆ ಹೋದ್ವಿ. ಎಲ್ಲಿಗೆ ಹೋದ್ರೂ ಬರೀ ನಮಗೆ ಆಶ್ವಾಸನೆ ಕೊಡೋದು, ಇಲ್ಲ ಬಂದ್ ಮಾಡ್ತೇವೆ, ಕಳಿಸ್ತೇವೆ, ನಿಲ್ಲಿಸ್ತೇವೆ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಯಾವುದೂ ಕ್ರಮ ತಗೊಂಡಿಲ್ಲ.
ನಿಮಗೆ ನ್ಯಾಯ ಸಿಗಲಿಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡ್ತೀರಾ ಸರ್?
ಸರ್, ನಾವು ನ್ಯಾಯ ಸಿಗಲಿಲ್ಲ ಅಂದರೆ ನೆಕ್ಸ್ಟ್ ನಮ್ಮದು CM ಮನೆ ಮುತ್ತಿಗೆ ಹಾಕೋದು. ಇವತ್ತು ನಮ್ಮ ಕಾರ್ಯಕ್ರಮ CM ಮನೆ ಮುತ್ತಿಗೆ ಹಾಕೋದೇ ಇತ್ತು. ಆದರೂ ನಮ್ಮನ್ನು ಮೊದಲನೇ ಪ್ರೀ ಪ್ಲಾನ್ ಮಾಡಿ ಮಧ್ಯರಾತ್ರಿಯಿಂದನೇ ಪೊಲೀಸ್ ಕಾವಲು ಹಾಕ್ಬಿಟ್ಟು ನಾವು ಬರೋ ಗಾಡಿಗಳನ್ನ ಬಸ್ಸನ್ನು ತಡೆದು ತಡೆದು ಅಲ್ಲಲ್ಲೇ ನಮ್ಮನ್ನು ಸ್ಟೇಷನ್ಗೆ ಒಯ್ದರು. ಸ್ಟೇಷನ್ಗೆ ಒಯ್ದು ನಮ್ಮನ್ನು ಹೆಚ್ಚು ಕಡಿಮೆ ಸರಾಸರಿ 12-1 ಗಂಟೆ ನಮ್ಮನ್ನು ತಂದು ಇಲ್ಲಿ ಬಿಟ್ಟಿರೋದು ಅವರು. ಅಲ್ಲೇ ಬಿಡ್ತಾ ಬಿಡ್ತಾ ನಿಮ್ಮನ್ನು ಕಳಿಸ್ತೇವೆ, ಅಲ್ಲಿ ಅದೈತಿ ಇದೈತಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅನಾವಶ್ಯಕ ಕಾರಣ ಹೇಳ್ಕೊಂತ ನಮ್ಮನ್ನು ತಡೆಯಾಜ್ಞೆ ಮಾಡಿ ನಿಲ್ಲಿಸ್ಕೊಂಡು ನಮ್ಮ ಒಂದು ಶಕ್ತಿಯನ್ನು ಕುಗ್ಗಿಸಿ ನಮಗೆ ನಾವು ರೈತರು ಇವತ್ತು ಅನ್ನ ನೀರಿಲ್ದನು ನಾವು ನಮ್ಮ ಶಾಪ್ ಅವ್ರಿಗೆ ತಡೆದ ಇರೋ ಸಹ ಕಾನೂನು ಈ ಪೊಲೀಸ್ ಇಲಾಖೆಗೆ ತಡ್ತತಿ, ಈ ಸರ್ಕಾರಕ್ಕೂ ತಡ್ತತಿ, ಈಗ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೂ ತಡ್ತತಿ.
ತಮ್ಮ ಹೆಸರು ಹೇಳಿ ಸರ್.
ನಮ್ಮ ರೈತರ
ತಮ್ಮ ಹೆಸರು ಹೇಳಿ.
ವೈಜ್ಞಾನಿಕ ಕಾಮಗಾರಿ ನಿಂತಿದೆಯಾ ಸರ್ ಅಥವಾ ನಡೆಸ್ತಾ ಇದ್ದಾರಾ?
ಸರ್, ಕಾಮಗಾರಿ ನಿಂತಿದೆ, ತಾತ್ಕಾಲಿಕವಾಗಿ ನಿಲ್ಲಿಸಿದ್ದಾರೆ. ಅದು ಅಂದ್ರೆ ಮತ್ತೆ ಅವ್ರು ಯಾವ ಟೈಮೇ ಬೇಕಾದ್ರೂ ನೀರು ಕೊಡ್ತಾರೆ ಸರ್ ಅಲ್ಲಿ ಕಾಮಗಾರಿ.
ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ಗಂಗಾಧರ ತಿಮ್ಮೇನಹಳ್ಳಿ, ಹೊನ್ನಾಳಿ ತಾಲೂಕು. ನಾವು ರೇಣುಕಸ್ವಾಮಿ ನೇತೃತ್ವದಲ್ಲಿ ರೈತ ಒಕ್ಕೂಟ ಹೋರಾಟ ಎಲ್ಲ ರೈತ ಮುಖಂಡರು ಬಂದಿದ್ದೀವಿ. ಇನ್ನು ಮುಂದೆ ನಮ್ದಿನ್ನು ಹೋರಾಟ ಪ್ರಬಲವಾಗಿರುತ್ತೆ ಸರ್.
Okay sir.
ಇದು ಅಲ್ಲಿಗೆ ಇದನ್ನ ಈ ಕೂಡಲೇ ಬಂದ್ ಮಾಡಲಿಲ್ಲ ಅಂದ್ರೆ ಇನ್ನು ಮುಂದೆ ನಮ್ಮ ಹೋರಾಟ ಪ್ರಬಲವಾಗಿರುತ್ತೆ ಸರ್.
Okay okay.